ಹಲೋ ಗೈಸ್, ಹೇಗಿದ್ದೀರಾ? Welcome back to the another one new video. ಎಲ್ಲರೂ ಹೇಗಿದ್ದೀರಾ ಗೈಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ, ಮುಂದೇನು ಚೆನ್ನಾಗಿರಿ. ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ top highest likes player I ಡಿನ ತೋರಿಸ್ತೀನಿ ಗೈಸ್. ಅದಕ್ಕೂ ಮೊದಲು ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಆಲಲ್ಲಿ ಕ್ಲಿಕ್ ಮಾಡಿ. ಇಷ್ಟು ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಪಟ್ಟಂತ ನೋಟಿಫಿಕೇಷನ್ ಬರ್ತಂತ ಹೇಳ್ತಾ let's start the video. ಇವಾಗ ಟಾಪ್ ಫೈವ್ ನೋಡ್ಕೊಳ್ಳೋದಾದರೆ ಗೈಸ್, ಟಾಪ್ ಫೈವ್ ನೋಡಿ ಎಸ್ ಕೆ ಸಬೀರ್ ಬಾಸ್ ಅಂತ ನೈಂಟಿ ಟೂ ಲೆವೆಲ್ ಅವರೇ guys. Eleven lakhs thirty four thousand likes ಇವೆ ಗೈಸ್. ಇವರು ಫಸ್ಟ್ ಪ್ರೆಸೆಂಟ್ ಇವಾಗ ಎಲೈಟ್ ಮಾಸ್ಟ್ರಲ್ಲಿ ಮಾಸ್ಟ್ರ್ ಏನು ಎಲೈಟ್ ಮಾಸ್ಟ್ರಲ್ಲಿ ಅವರೇ ಗೈಸ್. ಇವರು ಪ್ರತಿಯೊಬ್ಬರಿಗೆ ಗೊತ್ತು ಗೊತ್ತಿರುತ್ತೆ ಗೈಸ್ ಇವರು ನಿಮ್ಗೆ ಯಾರಂತ ಅಂತ ಅಂದ್ಬಿಟ್ಟು. ನೋಡಿ, ಪ್ರತಿಯೊಂದು ಸೀಸನ್ನು ಬುಯ್ಯ ಪಾಸ್ ಐತೆ ಗೈಸ್. ಇವ್ರ ಹತ್ರ ವಿ ಬ್ಯಾಡ್ಜ್ ಕೂಡ ಇದೆ. ಎಸ್ ಎಸ್ ಜಿ ಕಿಂಗ್ಡಮ್ ಅನ್ನೋ ಗಿಲ್ಡಲ್ಲಿ ಅವರೇ ಗೈಸ್ ಇವರು. ನೆಕ್ಸ್ಟ್ ಪ್ಲೇಯರ್ ಕಡೆ ಒಬ್ಬನ ಬನ್ನಿ ಗೈಸ್. ಇವಾಗ ಟಾಪ್ ಫೋರಲ್ಲಿ ನೋಡ್ಕೊಳ್ಳೋದಾದರೆ ಗ್ಯಾನ್ ಗೇಮಿಂಗ್ ಅಂತ ಗೈಸ್. ಇವ್ರು ನೋಡ್ಬೋದು ಏಯ್ಟಿ ಟೂ ಲೆವೆಲ್ ಅವರೇ guys. Eighteen lakhs three K likes ಇವೆ ಗೈಸ್ ಇವ್ರಿಗೆ. ನೋಡ್ಬೋದು ಇಲ್ಲಿ ಬಯೋದಲ್ಲಿ ಹಾಕ್ಕೊಂಡ್ರೆ sorry sorry guys I quit Free Fire, love you all, miss you ಅಂತ ಹಾಕೊಂಡವ್ರೆ ಗೈಸ್. ಇದು ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ ಗೈಸ್. ಇವರು ಅಷ್ಟು ಪ್ರೆಸೆಂಟ್ ಇವಾಗ ಡೈಲಿ ಆಡ್ತಾ ಇಲ್ಲ. ಇವ್ರದ್ದೇ ಗಿಲ್ಡ್ ಇದೆ ಗೈಸ್, ಗ್ಯಾನ್ ಗೇಮಿಂಗ್ ಅಂತ ಅಂದ್ಬಿಟ್ಟು ನೋಡ್ಕೋಬೋದು ಇವ್ರ ಐಡಿನ. ಇವರು ಬೂಯಾ ಪಾಸ್ ಪ್ರತಿಯೊಂದು ಇದೆ ಗೈಸ್. ಇವ್ರ ಹತ್ರ ವಿ ಬ್ಯಾಡ್ಜೂ ಇದೆ. ಇವಾಗ ನೆಕ್ಸ್ಟ್ ಪ್ಲೇಯರ್ ನೋಡ್ಕೊಳ್ಳೋದಾದರೆ ಗೈಸ್, ಡ್ಯಾಡಿ ಕಾಲಿಂಗ್ ಅಂತ ಅಂದ್ಬಿಟ್ಟು ಇವರು ಒಂದು ಕಾಲದಲ್ಲಿ ವರ್ಲ್ಡಲ್ಲಿ ಹೈಯೆಸ್ಟ್ ಲೆವೆಲ್ ಪ್ಲೇಯರ್ ಆಗಿದ್ದರು ಗೈಸ್. I D ಏನೋ ಆಗ್ಬಿಟ್ಟು ಬ್ಯಾನ್ ಆಯಿತು ಗೈಸ್. ಇವಾಗ ಈ ಅಷ್ಟು present guys ninety four level ಅವರೇ, nineteen ಲ್ಯಾ nineteen lakhs thirty four thousand likes ಇವೆ ಗೈಸ್ ಇವ್ರ ಹತ್ರ. ಇವಾಗ ಇದರಲ್ಲಿ ಮಾಸ್ಟರ್ ಅವರೇ ಗೈಸ್ ಇವರು. ಬಿ ಆರಲ್ಲಿ ಪ್ರತಿಯೊಂದು ಬೂಯ ಪಾಸು ಐತೆ ಗೈಸ್ ಇವ್ರ ಹತ್ರ. ವಿ ಬೆಡ್ಸ್ ಕೂಡ ಇದೆ, ನೋಡ್ಕೋಬೋದು ಯಾವ ಲೆವೆಲ್ಗಿದೆ ಅಂತ I D. ಇವಾಗ ನೆಕ್ಸ್ಟ್ ಪ್ಲೇಯರ್ ಕಡೆ ಹೋಗ್ಬಿಡೋಣ ಬನ್ನಿ ಗಾಯ್ಸ್. ಟಾಪ್ ಟೂ ಅಲ್ಲಿ ನೋಡ್ಕೊಳ್ಳೋದಾದರೆ ವಕೀಲ್ ಬಾಯ್ ಅಂತ ಗೈಸ್, ನೈಂಟಿ ಟೂ ಲೆವೆಲ್ ಅವರೇ guys. Twenty nine lakhs eighty one thousand likes ಇವೆ ಗೈಸ್ ಇವ್ರಿಗೆ. ಉತ್ತರ ಪ್ರದೇಶ ಅಂತ ಇದೆ ಅಲ್ಲಿ. ಇವಾಗ ಪ್ರೆಸೆಂಟ್ ಇವಾಗ ಎಲೈಟ್ ಮಾಸ್ಟ್ರಲ್ಲಿ ಅವರೇ. ಪ್ರತಿಯೊಂದು ಬೂಯ ಪಾಸು ಐತೆ ಗೈಸ್, ನೋಡ್ಕೋಬೋದು. ಇವ್ರದ್ದೇ ಓನ್ ಗಿಲ್ಡ್ ಇದೆ ಗೈಸ್, ವಕೀಲ್ ಬಾಯ್ ಅಂತ ಅನ್ ವಕೀಲ್ ಬಾಯ್ ಎಫ್ ಎಫ್ ಅಂತ. ಇವಾಗ ನೆಕ್ಸ್ಟ್ ಪ್ಲೇಯರ್ ಕಡೆ ಹೋಗ್ಬಿಡೋಣ ಬನ್ನಿ ಗಾಯ್ಸ್. ಇವಾಗ ಫಸ್ಟ್ ಪ್ಲೇಯರ್ ನೋಡ್ಕೊಳ್ಳೋದಾದರೆ ಗೈಸ್, ರಾಟಿ ಗೇಮಿಂಗ್ ಅಂತ ಅಂದ್ಬಿಟ್ಟು ನೈಂಟಿ ಸೆವೆನ್ ಲೆವೆಲ್ ಅವ್ರಿಗೆ guys. Forty three lakhs fifty four thousand likes ಇವೆ ಗೈಸ್. ಇವರು ಒಂದು ಕಾಲದಲ್ಲಿ global top one region player ಆಗಿದ್ರು ಗೈಸ್ ಇವರು ಬಿ ಆರಲ್ಲಿ. ನೋಡ್ಕೋಬೋದು ಇವ್ರ I D ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇಲ್ಲಿ ತನಕ ವಿಡಿಯೋ ನೋಡ್ಬಿಟ್ಟು ನೀವು ಲೈಕ್ ಮಾಡಲಿ ಅಂದರೆ ಬೇಜಾರಾಗುತ್ತೆ ಗೈಸ್. ಪ್ಲೀಸ್ ಪ್ರತಿಯೊಬ್ಬರು ಲೈಕ್ ಮಾಡಿ. ನೋಡ್ಬೋದು ಇವ್ರ ಕಡೆ ಪ್ರ ಪ್ರತಿಯೊಂದು ಬೂಯ ಪಾಯ್ಸ್ ಇದೆ ಗೈಸ್.
ಈಗ ಅಟ್ ಪ್ರೆಸೆಂಟು we are ಅಲ್ಲಿ ಅವರೇ ಗೈಸ್ ಇವರು, we are ಅಲ್ಲಿ ಹೀರೋಯಿಕಲ್ ಅವರೇ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ guys. Till then take care, good bye.